ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 40. ಲೇಖಕರು ಕೈಸರ್ ಜಹಾ. ಅನುಜ ಮತ್ತು ಮಗು ಮನೆಗೆ ಬಂದ ಮೇಲೆ ಅವರನ್ನು ನೋಡುವುದಕ್ಕೆ ಹೋಗದೇ ಇದ್ದ ಸುಕನ್ಯಾ ಈಗ ತಾನಾಗಿಯೇ ಸನತ್ನನ್ನು ಎತ್ತಿಕೊಂಡು ಅನುಜಾಳ ಕೋಣೆಗೆ ಬರುವಳು. ಮಗುವನ್ನು ನೋಡಿದ ಸುಕನ್ಯಾ, ಏನೇ ಹೇಳು ಅನು, ನನ್ನ ತರಹ ನಿನ್ನ ಹಣೆ ಬರಹ ಆಗಲಿಲ್ಲ. ಹೆಣ್ಣು ಮಗುವಾಗಿದೆ. ನೀನು ಮೆರೆದಿದ್ದು ನೋಡಿ ಎಲ್ಲೋ ಗಂಡು ಮಗು ಆಗಿರುತ್ತೆ ಅಂತ ತಿಳಿದಿದ್ದೆ. ಏನು ಮಾಡೋಕೆ ಆಗುತ್ತೆ, ಎಲ್ಲ ಅವರವರ ಹಣೆ ಬರಹ ಎನ್ನುವಳು. ನಿನ್ನ ತರಹದ ಹಣೆ ಬರಹ ನನಗೆ ಬೇಕಾಗಿಲ್ಲ ಕಣೆ ಸುಕನ್ಯಾ. ಗೆಳೆತನದ ಹೆಸರಿನಲ್ಲಿ ನನ್ನ ಬೆನ್ನಿಗೆ ಚೂರಿ ಹಾಕಿ ಮೋಸದಿಂದ ನನ್ನ ಗಂಡನನ್ನು ಮದುವೆಯಾದೆ. ಹೇಳೋಕೆ ನಾಚಿಕೆ ಆಗುತ್ತೆ ಏನೆಲ್ಲ ಮಾಡಿದ್ದೀಯ ಅಂತ. ನಿನಗೆ ಗೊತ್ತಲ್ಲ ನೀನು ಮಾಡಿರುವ ಗನಂದಾರಿ ಕೆಲಸಗಳು. ನನಗೆ ಗೊತ್ತಿರೋದೇ ನೀನೇನು ಹೇಳೋದು ಬೇಡ. ಅದು ಸರಿ, ಎಲ್ಲ ನನ್ನ ಹೆಸರಿಗೆ ಮಾಡಿಸಿದ್ದೀಯಲ್ಲ, ನಿನ್ನ ಬುದ್ಧಿವಂತೆ ಇಲ್ಲ ದಡ್ಡಿ ಅಂತ ಕರೆಯಬೇಕಾ? ನೋಡು, ಸುಮ್ಮನೆ ತೊಂದರೆ ಕೊಡಬೇಡ, ಇಲ್ಲಿಂದ ಸುಮ್ಮನೆ ಹೋಗ್ತಾ ಇರು. ಮುಂದೆ ಏನಾಗುತ್ತೆ ಎನ್ನುವುದನ್ನು ನೀನೇ ನೋಡುವಿಯಂತೆ ಎಂದು ಹೇಳುವಳು ಅನು. ಸುಕನ್ಯಾ ಇನ್ನು ಏನನ್ನೋ ಹೇಳಬೇಕು ಎನ್ನುವಷ್ಟರಲ್ಲಿ ಮಮತಾರವರು ಅಲ್ಲಿಗೆ ಬರುವರು. ತನ್ನ ಮಾತಿನ ವರಸೆಯನ್ನು ಬದಲಿಸಿಕೊಂಡವಳು ಸ್ವಲ್ಪ ಹೊತ್ತು ಮಾತನಾಡಿ ಹೋಗುವಾಗ ರೂಮಿನಲ್ಲಿದ್ದ ಶಾಪಿಂಗ್ ಬ್ಯಾಗ್ಗಳನ್ನು ನೋಡಿದವಳು ಉರಿದುಕೊಳ್ಳುವಳು. ಪ್ರಶಾಂತ್ ಸನತ್ಗಾಗಿ ಇಷ್ಟೊಂದು ಶಾಪಿಂಗ್ ಮಾಡಿಲ್ಲದಿದ್ದರೂ ಅನುಜಾಳೆ ಪ್ರಶಾಂತಳ ಜೊತೆ ಸೇರಿ ಶಾಪಿಂಗ್ ಮಾಡಿರುವಳು. ಆದರೆ ಅದು ಸುಕನ್ಯಾಳಿಗೆ ಅರ್ಥವಾಗಿರೋದಿಲ್ಲ. ಅನು ಮತ್ತು ಅವಳ ಮಗಳು ಮನೆಯವರ ಕಣ್ಮಣಿಯಾಗಿರುವುದು ಸಹಿಸಿಕೊಳ್ಳುವುದಕ್ಕೆ ಆಗದ ಸುಕನ್ಯಾ ಅವರಿಗಾಗಿ ತನ್ನ ಮನಸ್ಸಿನಲ್ಲಿ ಎಲ್ಲಿಲ್ಲದ ದ್ವೇಷ ಮತ್ತು ಮತ್ಸರ ಮಾತ್ರ ತುಂಬಿಕೊಂಡಿರುವಳು. ಹೇಗಾದರೂ ಮಾಡಿ ಅವರನ್ನು ಮನೆಯಿಂದ ಇಲ್ಲ ಈ ಪ್ರಪಂಚದಿಂದಲೇ ಕಳುಹಿಸಬೇಕೆಂದು ಹಗಲು ರಾತ್ರಿ ಎನ್ನದೆ ಬರಿಯ ಯೋಚನೆಗಳನ್ನು ಮಾಡುವಲ್ಲಿ ನಿರತಳಾಗುವಳು. ಇತ್ತ ಸನತ್ ಅನು ಮತ್ತು ಗೊಂಬೆ ಅಂದರೆ ಪ್ರಶಾಂತ್ ಮಗಳು ಅವಳ ಜೊತೆ ತನ್ನ ಎಲ್ಲ ಸಮಯವನ್ನು ಕಳೆಯುವನು. ಅವನ ಮಾತುಗಳಿಂದ ಮತ್ತು ಗೊಂಬೆಯ ಕಡೆಗೆ ಅವನು ತೋರಿಸುವ ಪ್ರೀತಿಯಿಂದ ಮನೆಯಲ್ಲಿ ಎಲ್ಲರೂ ತುಂಬ ಖುಷಿಯಾಗಿರುವರು. ಸುಮಾರವರು ಅರುಣ್ ಮದುವೆಯ ದಿನಾಂಕವನ್ನು ನಿಗದಿಪಡಿಸುವರು. ಸುಕನ್ಯಾ ರೆಸ್ಟೋರೆಂಟ್ ಪೇಪರ್ಸ್ಗಳನ್ನು ಅವನ ಮದುವೆಯ ಉಡುಗೊರೆಯಾಗಿ ನೀಡುವುದೆಂದು ಯಾರಿಗೂ ಹೇಳದೆ ಸುಮ್ಮನಿರುವಳು. ದೀಪಕ್ ಸಹ ತನ್ನ ಮಡದಿಯ ಜೊತೆ ತನ್ನ ಸಂಬಂಧವನ್ನು ಸರಿ ಮಾಡಿಕೊಳ್ಳುವುದು ಒಳ್ಳೆಯದು ಎಂದು ನಿರ್ಧರಿಸಿ ಸತತ ಪ್ರಯತ್ನಗಳನ್ನು ಮಾಡುವನು.
ಆ ಪ್ರಯತ್ನಗಳ ಫಲ ಎಂಬಂತೆ ಆತನ ಪತ್ನಿ ಸಹ ಅವನ ಜೊತೆ ಸಂತಸದಿಂದ ಮನೆಯ ಕೆಲಸಗಳಲ್ಲಿ ಸಹಾಯ ಮಾಡುತ್ತಾ ಖುಷಿಯಾಗಿರುವರು. ಇದೆಲ್ಲವನ್ನು ನೋಡಿದ ಪ್ರಿಯಾಳ ಗಂಡ ಮತ್ತು ಮಕ್ಕಳು ಸಹ ಖುಷಿಯಾಗಿ ಸಂತಸದಿಂದ ಇರುವರು. ಇತ್ತ ವಿದೇಶದಲ್ಲಿದ್ದ ದೀಪ್ತಿ ಮತ್ತು ಪವನ್ ಸಹ ಖುಷಿಯಾಗಿರುವರು. ಆದರೂ ಇಲ್ಲಿ ತಮ್ಮವರು ಯಾರೂ ಇಲ್ಲ ಎನ್ನುವ ಕೊರಗು, ಹಾಗೆಯೇ ದೀಪ್ತಿಗೆ ತನ್ನ ತಾಯಿಯ ಮನೆಯ ನೆನಪು. ದೀಪ್ತಿ ಈ ಸಮಯದಲ್ಲಿ ಎಲ್ಲರ ಜೊತೆಯಲ್ಲಿ ಇರುವುದು ಒಳ್ಳೆಯದು ಎಂದು ಯೋಚಿಸಿದ ಪವನ್ ದೀಪ್ತಿಯ ಒಪ್ಪಿಗೆಯಿಂದಲೇ ತಮ್ಮ ದೇಶಕ್ಕೆ ಮರಳಿ ಹೋಗಿ ಅಲ್ಲಿಯೇ ಅಣ್ಣನ ಕಂಪನಿಯಲ್ಲಿ ಇನ್ನೂ ಬಂಡವಾಳ ಹೂಡಿ ಅಲ್ಲಿಯೇ ಮುಂದುವರಿಯುವುದೆಂದು ತಿಳಿಸಿದಾಗ ದೀಪ್ತಿ ಸಹ ಅದಕ್ಕೆ ಒಪ್ಪಿಕೊಳ್ಳುವಳು. ಆಗ ಪವನ್ ಪ್ರಶಾಂತ್ ಬಳಿ ಮಾತನಾಡಿದಾಗ ಪ್ರಶಾಂತ್ ಸಂತೋಷದಿಂದಲೇ ಒಪ್ಪಿಗೆ ನೀಡುವನು. ಆದಷ್ಟು ಬೇಗ ಊರಿಗೆ ವಾಪಸ್ ಬರುವುದಾಗಿ ಪವನ್ ಹೇಳುವನು. ಎಲ್ಲರೂ ತಮ್ಮ ತಮ್ಮ ಜೀವನದಲ್ಲಿ ತುಂಬ ಖುಷಿಯಾಗಿರುವರು, ಸುಕನ್ಯಾಳನ್ನು ಒಬ್ಬಳನ್ನು ಹೊರತುಪಡಿಸಿ. ಹೀಗೆ ದಿನಗಳು ಸಾಗಿ ಗೊಂಬೆಗೆ 3 ತಿಂಗಳು ತುಂಬುವುದು. ಸನತ್ಗೆ 1 ವರ್ಷ 7 ತಿಂಗಳು ಕಳೆದಿರುವುದು. ಅವನ ಆಟ, ಅವನ ತೊದಲು ಮಾತುಗಳು, ಗೊಂಬೆಯ ಕಡೆ ಅವನು ತೋರಿಸುವ ಪ್ರೀತಿ, ಕಾಳಜಿ ಅನುಜಾಳ ಮನಸ್ಸನ್ನು ತುಂಬ ಸಂತೋಷವಾಗಿರಿಸುತ್ತೆ. ಆದರೂ ಇಂದಲ್ಲ ನಾಳೆ ಸುಕನ್ಯಾಳಿಂದ ತನ್ನ ಮಕ್ಕಳಿಗೆ ತೊಂದರೆ ತಪ್ಪಿದ್ದಲ್ಲ. ಈ ಸಂಜೆ ಪ್ರಶಾಂತ್ ಜೊತೆ ಮಾತನಾಡಬೇಕೆಂದು ಯೋಚಿಸುವಳು. ಸಂಜೆ ಎಲ್ಲರೂ ಹಾಲಿನಲ್ಲಿ ಕುಳಿತಿರುವಾಗ ಅನುಜ ತಾನಾಗಿಯೇ, ಪ್ರಶಾಂತ್, ಗೊಂಬೆಗೆ ಹೇಗೂ 3 ತಿಂಗಳಾಯಿತು, ಇನ್ನೂ ನಾಮಕರಣ ಮಾಡಿಲ್ಲವಲ್ಲ, ಮಾಡೋಣವಾ? ನೀವು ಏನು ಹೇಳುತ್ತೀರಾ ಅತ್ತೆ ಎಂದು ಮಮತಾರವರನ್ನು ಕೇಳುವಳು. ಸನತ್ ಜೊತೆ ಆಟವಾಡುತ್ತಾ ಕುಳಿತಿದ್ದ ಮಮತಾರವರು, ನಾಮಕರಣ ನೀನು ಹೇಳುತ್ತಿರುವುದು ಸರಿನೇ, ನೀನು ನಿನ್ನ ಹೆಲ್ತ್ ಓಕೆ ಇದ್ದರೆ ನನಗೇನು ಅಭ್ಯಂತರ ಇಲ್ಲ ಎಂದು ಹೇಳುವಾಗ, ಅಲ್ಲ, ನೀವು ಸೀತಕ್ಕ ನನ್ನ ಎಷ್ಟು ಚೆನ್ನಾಗಿ ನೋಡಿಕೊಂಡ ಮೇಲೆ ನನಗೇನು ಆಗುತ್ತೆ ಅತ್ತೆ, ನಾನು ತುಂಬ ಚೆನ್ನಾಗಿದ್ದೀನಿ, ಅದಕ್ಕೆ ಅಲ್ಲವೇ ನಾನೇ ಹೇಳಿದ್ದು. ಅಮ್ಮ, ನೀವು ಅನು ಡಿಸೈಡ್ ಮಾಡಿ ಯಾವತ್ತು ಅಂತ ಹೇಳಿ ಎಂದಾಗ ಅಲ್ಲಿಗೆ ಕಾಫಿ ಜೊತೆ ಸುಕನ್ಯಾ ಸಹ ಬರುವಳು. ಅವಳನ್ನು ನೋಡಿದ ಅನು, ಬಾ ಸುಕನ್ಯಾ, ನೀನು ಕೂತುಗೋ, ಯಾರಿಗೆ ಗೊತ್ತು ಹೀಗೆ ಮುಂದೆ ಕೂರಕ್ಕೆ ಆಗುತ್ತೋ ಇಲ್ಲವೋ ಎಂದಾಗ ಎಲ್ಲರೂ ಅವಳನ್ನು ಪ್ರಶ್ನಾರ್ಥಕವಾಗಿ ನೋಡುವರು. ಆಗ ಅನುಜ ತಡವರಿಸಿಕೊಂಡು, ಹಾಗೆಲ್ಲ ಏನಿಲ್ಲ, ಅಂದರೆ ಮೊದಲೇ ಸನತ್ನನ್ನು ಹಿಡಿಯೋದಕ್ಕೆ ಕಷ್ಟ, ತುಂಬ ಕೀಟಲೆ ಮಾಡುತ್ತಾನೆ, ಅವನ ಹಿಂದೆ ಓಡಿ ಸಾಕಾಗಿ ಹೋಗುತ್ತೆ.
ಈಗ ಗೊಂಬೆನೂ ದೊಡ್ಡವಳಾಗ್ತಾ ಇದ್ದಾಳೆ. ಆಗ ಬರೀ ಮಕ್ಕಳನ್ನು ನೋಡುವುದೇ ಆಗುತ್ತೆ. ಹೀಗೆಲ್ಲ ಕೂತ್ಕೊಂಡು ಮಾತಾಡೋದಕ್ಕೆ ನಾವಿಬ್ಬರು ಫ್ರೀ ಇರೋದಿಲ್ಲ ಅಂತ ಹೇಳುವಳು. ಹೊರಗಿನವರನ್ನು ಜಾಸ್ತಿ ಕರೆಯುವುದು ಬೇಡ, ಬರೀ ಮನೆಯವರು ಮಾತ್ರ ಸಾಕು ಎಂದು ಅನುಜ ಹೇಳಿದಾಗ ಮಮತಾರವರು ಮತ್ತು ಪ್ರಶಾಂತ್ ಒಪ್ಪುವುದಿಲ್ಲ. ನಮ್ಮ ಗೊಂಬೆಯ ಮೊದಲ ಕಾರ್ಯ ಎಲ್ಲರನ್ನು ಕರೆದು ಅದ್ಧೂರಿಯಾಗಿ ಮಾಡಬೇಕೆಂದು ಹೇಳಿದಾಗ ಒಂದು ದಿನವನ್ನು ನಿಗದಿಪಡಿಸುವರು. ಹೀಗೆ ಮಾತನಾಡುವಾಗ ಪ್ರಶಾಂತ್ ತಾನು ರೂಮಿಗೆ ಹೋಗುವುದಾಗಿ ಹೇಳಿ ಹೋಗುವನು. ಅವನ ಹಿಂದೆಯೇ ಸುಕನ್ಯಾ ಸಹ ಹೋಗುವಳು. ಅವಳನ್ನು ನೋಡಿದ ಅನು ತನ್ನ ಮನಸ್ಸಿನಲ್ಲಿ ಏನು ಇವತ್ತು ಹೀಗೆ ಎಂದುಕೊಳ್ಳುವಳು. ತನ್ನ ಹಿಂದೆಯೇ ಬಂದ ಸುಕನ್ಯಾಳ ಅರಿವಿದ್ದರೂ ಪ್ರಶಾಂತ್ ಏನೊಂದು ಮಾತನಾಡದೇ ಇರುವನು. ಅವನ ರೂಮಿಗೆ ಬಂದವಳು, ಪ್ರಶಾಂತ್, ನಾನು ನಿಮ್ಮ ಜೊತೆ ಮಾತನಾಡಬೇಕು. ಹೇಳು ಸುಕನ್ಯಾ, ಏನು? ಓ ಪರವಾಗಿಲ್ಲವೇ, ನಿಮಗೆ ನನ್ನ ಹೆಸರು ನೆನಪಿದೆಯಾ? ನಾನು ಎಲ್ಲೋ ಮರೆತು ಹೋಗಿದೆ ಅಂದುಕೊಂಡಿದ್ದೆ. ಅಷ್ಟಕ್ಕೂ ನಿಮಗೆ ನನ್ನ ಬಗ್ಗೆ ಸ್ವಲ್ಪವಾದರೂ ನೆನಪಿದೆಯಾ ಪ್ರಶಾಂತ್? ಯಾಕೆ ಸುಕನ್ಯಾ, ಏನಾಯಿತು ಎಂದಾಗ ಅಳುವುದಕ್ಕೆ ಶುರು ಮಾಡುವಳು ಸುಕನ್ಯಾ. ಮತ್ತಿನ್ನೇನು ಪ್ರಶಾಂತ್, ನೀವು ನನ್ನನ್ನು ಪ್ರೀತಿಯಿಂದ ಮಾತನಾಡಿಸಿ ನನ್ನ ಸನಿಹಕ್ಕೆ ಬಂದು ನನ್ನ ಬೇಕೋ ಬೇಡಗಳನ್ನು ಒಂದು ದಿನವಾದರೂ ಕೇಳಿದ್ದೀರಾ? ನನ್ನ ಸಮಸ್ಯೆ ಯಾವತ್ತಾದರೂ ಕೇಳಿದ್ದೀರಾ? ನಮ್ಮ ರೂಮಿನಲ್ಲಿ ಕೂತು ಮಾತನಾಡಿದ್ದೀರಾ? ನಾನು ಈ ಮನೆಯಲ್ಲಿ ಇದ್ದೀನಿ, ನಿಮ್ಮ ಪತ್ನಿ ಅಂತಾನೆ ನೆನಪಿದೆಯಾ? ಒಂದು ಜೀವಂತ ಶವವಾಗಿ ಇದ್ದೀನಿ ಪ್ರಶಾಂತ್. ಒಪ್ಪಿಕೊಳ್ಳುತ್ತೇನೆ, ತುಂಬ ತಪ್ಪುಗಳನ್ನು ಮಾಡಿದ್ದೀನಿ ಅಂತ. ನಾನು ಲೆಕ್ಕವಿದ್ದ ಇಲ್ಲದಷ್ಟು ತಪ್ಪುಗಳನ್ನು ಮಾಡಿದ್ದೇನೆ. ಆದರೆ ಈಗ ಅದನ್ನೆಲ್ಲ ತಿದ್ದಿಕೊಂಡಿದ್ದೇನೆ ಪ್ರಶಾಂತ್. ಹಾಗಂತ ನೀವು ನನ್ನಿಂದ ಜೀವನ ಪರ್ಯಂತ ಹೀಗೆ ಇರುತ್ತೀರಾ ಪ್ರಶಾಂತ್? ಒಂದು ಹೆಣ್ಣಾಗಿ ನನಗೂ ಆಸೆ ಇದೆ, ಆಕಾಂಕ್ಷೆ ಇರುವುದಿಲ್ಲವಾ? ನಿಮ್ಮ ಜೊತೆ ಇರಬೇಕು, ಹೊರಗೆ ಹೋಗಬೇಕು, ನನ್ನ ಜೊತೆ ನೀವು ಪ್ರೀತಿಯಿಂದ ವರ್ತಿಸಬೇಕು, ನಾನು ನೀವು ಮಗುವಿನ ಜೊತೆ ಎಲ್ಲಾದರೂ ಸ್ವಲ್ಪ ಹೊರಗೆ ಸುತ್ತಾಡಿಕೊಂಡು ಬರಬೇಕು, ನನ್ನ ಮನಸ್ಸಿನಲ್ಲಿರುವ ಪ್ರೀತಿಯನ್ನು ನೀವು ಅರಿತುಕೊಳ್ಳಬೇಕು ಅಂತ. ಆದರೆ ನೀವು ಎಂದು ಅಳುತ್ತಾ ಅಲ್ಲಿಯೇ ಮಂಚದ ಮೇಲೆ ಕೂರುವಳು. ಅವಳನ್ನು ಹಾಗೇ ನೋಡಿದ ಪ್ರಶಾಂತ್ನಿಗೆ ಮನಸ್ಸಿನಲ್ಲಿ ಪಾಪಪ್ರಜ್ಞೆ ಕಾಡುವುದು. ಅವಳು ಯಾವುದೇ ತಪ್ಪುಗಳನ್ನು ಮಾಡದೆ ತುಂಬ ಸಮಯ ಕಳೆದಿದೆ. ಆದರೂ ತಾನು ಅವಳ ಜೊತೆ ಎಂದಿಗೂ ಒಂದು ಗಂಡನಾಗಿ ಸರಿಯಾಗಿ ನಡೆದುಕೊಂಡಿಲ್ಲವೆಂದು ಯೋಚಿಸಿದವನು ಅವಳ ಮುಂದೆ ಕುಳಿತು ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡವನು ಅವಳ ಭುಜವನ್ನು ಬಳಸಿ, ಸಾರಿ ಸುಕನ್ಯಾ, ಇನ್ನು ಮುಂದೆ ಹೀಗೆಲ್ಲ ನಡೆದುಕೊಳ್ಳುವುದಿಲ್ಲ ಎಂದು ಹೇಳುವನು. ಆಗ ಸುಕನ್ಯಾಳ ಮನಸ್ಸಿನಲ್ಲಿ ಸಾವಿರ ಚಿಟ್ಟೆಗಳು ಹಾರಾಡುವುದು.
ಪ್ರಶಾಂತನನ್ನು ತಬ್ಬಿಕೊಂಡವಳು ಅವನ ಕೆನ್ನೆಗೆ ಮುತ್ತನ್ನಿಡುವಳು. ಆಗ ತಾನೇ ಮಗುವಿನ ಜೊತೆ ಅಲ್ಲಿಗೆ ಬಂದ ಅನುಜ ಅಲ್ಲಿನ ಸನ್ನಿವೇಶವನ್ನು ನೋಡಿದವಳ ಮನಸ್ಸಿನಲ್ಲಿ ಸ್ವಲ್ಪ ಬೇಜಾರಾಗುವುದು. ಆದರೂ ತನ್ನ ಮೇಲೆ ಪ್ರಶಾಂತ್ಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ಸುಕನ್ಯಾಳ ಮೇಲೂ ಇದೆ ಎಂದು ಮುಗುಳು ನಗುತ್ತಾ ಒಳಬರುವಳು. ಅವಳಿಂದ ದೂರ ಸರಿದ ಪ್ರಶಾಂತ್ ಅನುಜ ಹತ್ತಿರ ಬಂದು ಅವಳ ಮಗುವನ್ನು ನೋಡಿದವನು ಮಗುವನ್ನು ಎತ್ತಿಕೊಂಡು ಅಲ್ಲಿಂದ ಹೊರಡುವಾಗ ಸುಕನ್ಯಾ ಏನೋ ಸಾಧಿಸಿದವಳಂತೆ ಅನುಜಾಳನ್ನು ನೋಡುತ್ತಾ ನಗುತ್ತಾ ಹೋಗುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.